ಈ ಬಾರಿಯ ಟಿ ಟ್ವೆಂಟಿ ಕ್ರಿಕೆಟ್ ಮ್ಯಾಚ್ ಟೂರ್ನಮೆಂಟ್ಗೆ ಬಾಂಗ್ಲಾದೇಶ್ ಪಾರ್ಟಿಸಿಪೇಟ್ ಮಾಡುತ್ತಾ ಇಲ್ವಾ, ಈ ರೀತಿಯಾದಂಥ ಪ್ರಶ್ನೆ ಕಳೆದ ಎರಡು ವಾರದಿಂದ ಸಾಕಷ್ಟು ಹೆಚ್ಚು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕಾರಣ ಇಂಡಿಯಾ. ಇಂಡಿಯಾದಲ್ಲಿ ನಾವು ಕ್ರಿಕೆಟ್ ಆಡೋದಿಲ್ಲ, ಈ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಒಂದು ವಾರದ ಹಿಂದೆ ಬಂತು. ಅದಕ್ಕೂ ಮುಂಚಿತವಾಗಿ ಇಂಡಿಯಾದಲ್ಲಿ ಆದಂಥ ಡೆವಲಪ್ಮೆಂಟ್, ಅದಕ್ಕೂ ಮುಂಚಿತವಾಗಿ ಬಾಂಗ್ಲಾದೇಶದಲ್ಲಿ ಆದಂಥ ಡೆವಲಪ್ಮೆಂಟ್, ಇವೆಲ್ಲವೂ ಕೂಡ ಒಂದಕ್ಕೊಂದು ಕನೆಕ್ಷನ್ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗ ಪಾಕಿಸ್ತಾನ ಹೇಗೆ ತನ್ನ ನಿಲುವನ್ನ ಕೈಗೊಳ್ತು, ನಾವು ಕೂಡ ಇಂಡಿಯಾ ಹೇಗೆ ಪಾಕಿಸ್ತಾನದಲ್ಲಿ ಬಂದು ಕ್ರಿಕೆಟ್ ಆಡೋದಿಲ್ಲ ಅಂತೇಳಿ ಡಿಸಿಷನ್ ತೆಗೆದುಕೊಳ್ತೋ, ಸೊ ಅದೇ ರೀತಿಯಾದಂಥ ಡಿಸಿಷನ್ ನಾವು ತೆಗೆದುಕೊಳ್ತೀವಿ ಅಂತ ಪಾಕಿಸ್ತಾನ ಕೂಡ ತೆಗೆದುಕೊಳ್ತು. ಸೊ ಈ ಹಿನ್ನೆಲೆಯಲ್ಲಿ ಏಷ್ಯಾ ಕ್ರಿಕೆಟ್ ಕಪ್ ಮ್ಯಾಚ್ಗಳು ಎಲ್ಲಾದವು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ದುಬೈಯಲ್ಲಾಯಿತು. ಇಂಡಿಯಾ ಮತ್ತು ಪಾಕಿಸ್ತಾನ ದುಬೈಲಾದ್ರೂ ಕೂಡ ಪರಸ್ಪರ ಹ್ಯಾಂಡ್ ಶೇಕ್ ಮಾಡಲಿಲ್ಲ. ಏಷ್ಯಾ ಕಪ್ ಗೆದ್ರೂ ಕೂಡ ಕಪ್ಪನ್ನ ಪಾಕಿಸ್ತಾನದ ನಾಯಕರಿಂದ, ಅಂದ್ರೆ ಪಾಕಿಸ್ತಾನದ ಗಣ್ಯರಿಂದ ಕಪ್ಪನ್ನ ತೆಗೆದುಕೊಳ್ಳುವಂತ ಕಾರ್ಯನೂ ಕೂಡ ಆಗಲಿಲ್ಲ. ಇದುವರೆಗೂ ಆ ಕಪ್ಪನ್ನ ನಾವು ತೆಗೆದುಕೊಳ್ಳಲಿಲ್ಲ ಕೂಡ. ಸೊ ಈ ರೀತಿಯಾದಂಥ ಡೆವಲಪ್ಮೆಂಟ್ ಒಂದು ಕಡೆಗೆ ಆಗ್ತಾ ಇದ್ರೆ, ಈಗ ಮತ್ತೊಂದು ಕಡೆಯ ಮತ್ತೊಂದು ರೀತಿಯ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೇಮ್ ಆಲ್ಮೋಸ್ಟ್ ಸೇಮ್ ಇರೋದು. ಆದ್ರೆ ಇಲ್ಲಿ ಏನಂದ್ರೆ ಡ್ಯೂರೇಷನ್ ತುಂಬಾನೇ ಕಡಿಮೆ ಇದೆ. ಒಂದು ತಿಂಗಳು ಬಾಕಿ ಇಲ್ಲ, ಇನ್ನೊಂದು ತಿಂಗಳು ಇಲ್ಲ T twenty World Cup cricket tournament ಶುರು ಆಗ್ತಾ ಇದೆ. ಸೊ ಈ ಸರಿ ಹೋಸ್ಟ್ ಮಾಡ್ತಾ ಇರೋದು ಇಂಡಿಯಾ ಮತ್ತು ಶ್ರೀಲಂಕಾ. ಸೊ ಇಂಡಿಯಾದಲ್ಲಿ ಮ್ಯಾಚ್ ಬಹಳಷ್ಟು ಕಡೆಗೆ ಮ್ಯಾಚ್ಗಳಿದಾವೆ. ಅದ್ರ ಜೊತೆಗೆ ಶ್ರೀಲಂಕಾದಲ್ಲೂ ಕೂಡ ಸಾಕಷ್ಟು ಮ್ಯಾಚ್ಗಳು ಹೋಸ್ಟ್ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ಮೊದಲೇ ನಾವು ಇಂಡಿಯಾದಲ್ಲಿ ಆಡೋದಿಲ್ಲ ಅನ್ನೋ ರೀತಿಯಾದಂತಹ ಸ್ಟೇಟ್ಮೆಂಟ್ ಕೊಟ್ಟಿರೋ ಕಾರಣಕ್ಕಾಗಿ ಶ್ರೀಲಂಕಾದಲ್ಲಿ ಮ್ಯಾಚ್ಗಳು ನಡೆಯುತ್ತೆ. ಆದ್ರೆ ಬಾಂಗ್ಲಾದೇಶ ಮೊದಲು ಎಲ್ಲದನ್ನೂ ಒಪ್ಕೊಂಡಿತ್ತು, ಎಲ್ಲದನ್ನೂ ಒಪ್ಕೊಂಡಿತ್ತು. ಒಪ್ಕೊಂಡಾದ್ಮೇಲೆ ಈಗ ಕಳೆದ ಎರಡು ವಾರದಿಂದ ಈ ರೀತಿ ಹೊಸ ಒಂದು ತಗಾದೆಯನ್ನ ತೆಗಿತಾ ಇದೆ. ಇದಕ್ಕೆ ರೀಸನ್ ಆಗಿದ್ದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಬಾಂಗ್ಲಾದೇಶದ ವೇಗಿ Mustafizur Rahman ಏನಿದ್ದಾರೆ, ಅವರು ಒಳ್ಳೆ ಬೌಲರ್, ವೇಗಿ bowler. So K K R ತಂಡ ಅವರನ್ನ ಒಂಬತ್ತು ಕೋಟಿ ಖರೀದಿ ಮಾಡಿ ತೆಗೆದುಕೊಂಡಿತ್ತು. ಆ ಬಿಡ್ ಆದ್ಮೇಲೆ ಬಿ ಸಿ ಸಿ ಒಂದು ಪತ್ರವನ್ನ ಬರೆಯುತ್ತೆ ಅಥವಾ ಸೂಚನೆ ಕೊಡುತ್ತೆ ಕೆ ಕೆ ಆರ್ಗೆ, ನೀವಿಲ್ಲ ಅವರನ್ನ ನೀವು ಡ್ರಾಪ್ ಮಾಡೋದು ಒಳ್ಳೇದು ಅಂತ ಹೇಳಿ. ಸೊ ಆ ಬಿ ಸಿ ಸಿ I ಸೂಚನೆಯಲ್ಲಿ ಅವರನ್ನ ಡ್ರಾಪ್ ಮಾಡ್ತಾರೆ. ಸೊ ಇದು ಬಹಳಷ್ಟು ಮುಜುಗರಕ್ಕೆ ಒಳಗಾಗಿದೆ ಬಾಂಗ್ಲಾದೇಶ ಕ್ರಿಕೆಟ್ ತಂಡ, ಕ್ರಿಕೆಟ್ ಬೋರ್ಡ್. ಸೊ ಈ ಹಿನ್ನೆಲೆಯಲ್ಲಿ ಅವರು ಡಿಸಿಷನ್ ತೆಗೆದುಕೊಂಡಿದ್ದೇನೆಂದ್ರೆ, ಎಮರ್ಜೆನ್ಸಿ ಒಂದು ಮೀಟಿಂಗ್ ಅನ್ನ ಮಾಡಿ ಕ್ರಿಕೆಟ್ ಬೋರ್ಡ್ ಅವರು, ನಾವು ಭಾರತದಲ್ಲಿ ಕ್ರಿಕೆಟ್ ಆಡೋದಿಲ್ಲ, ಯಾಕಂದ್ರೆ ಪ್ರೊಟೆಕ್ಷನ್ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳಿ. ಯಾಕೆ ಈ ಪ್ರೊಟೆಕ್ಷನ್ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಇದೇ Mustafizur Rahman ಅನ್ನ ಆಯ್ಕೆ ಮಾಡಿಕೊಂಡು ಕೆ ಕೆ ಆರ್ ತಂಡ ಕಂಟಿನ್ಯೂ ಆಗಿ ಆಟ ಆಡಿದ್ರೆ ಬಹುಶಃ ಈ ಸಮಸ್ಯೆಗಳು ಯಾವು ಕೂಡ ಬರ್ತಾ ಇದ್ದಿಲ್ಲ. ಆದ್ರೆ ಆಗಿದ್ದೇನು, Mustafizur Rahman ನೀವು ಒಂದ್ ವೇಳೆ ಕೆ ಕೆ ಆರ್ ತಂಡದಿಂದ ನೀವು ಆಡಿಸಿದ್ದೇ, I P L match ಅಲ್ಲಿ ಆಡಿಸಿದ್ದೇ ಆಯ್ತು ಅನ್ನೋದಾದ್ರೆ ನಾವು ಪ್ರೊಟೆಸ್ಟ್ ಮಾಡ್ಬೇಕಾಗತ್ತೆ, ಬಾಂಗ್ಲಾದೇಶದಲ್ಲಿ ಕಳೆದ ಎರಡು ತಿಂಗಳಿಂದನೂ ಹಿಂದೂಗಳ ಮೇಲೆ, ಅದರಲ್ಲೂ ಕೂಡ ಅಲ್ಪಸಂಖ್ಯಾತರು ಅವ್ರ ಮೇಲೆ ಆಗ್ತಿರುವಂತಹ ಹತ್ಯೆ ಮತ್ತು ಹಲ್ಲೆ, ಈ ರೀತಿಯಾದಂಥ ಸಾವಿನ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಆ ದೇಶದ ಕ್ರಿಕೆಟ್ ಕ್ರಿಕೆಟರ್ಗಳನ್ನ ನೀವು ಖರೀದಿಸಿ I P L ಮ್ಯಾಚ್ಗಳಲ್ಲಿ ಆಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ, ಎಸ್ಪೆಷಲಿ ಮುಸ್ತಫಿರ್ ರೆಹಮಾನ್ಗೆ ಅವಕಾಶ ಮಾಡಿಕೊಟ್ರೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತೇಳಿ ಹಿಂದೂ ಪರ ಸಂಘಟನೆಗಳೆಲ್ಲವೂ ಕೂಡ ಎಚ್ಚರಿಕೆಯನ್ನ ನೀಡಿದ್ವು. ಸೊ ಈ ಹಿನ್ನೆಲೆಯಲ್ಲಿ ಬಿ ಸಿ ಸಿ ಎಲ್ಲದ ಎಲ್ಲ ರೀತಿಯಿಂದನೂ ಕೂಡ ಯೋಚನೆ ಮಾಡಿ ಡಿಸಿಷನ್ ಅನ್ನ I P ಎಲ್ಗೆ ಸೂಚನೆ ಕೊಟ್ಟಿತ್ತು. I P L K K R ತಂಡಕ್ಕೆ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ಕೆ ಕೆ ಆರ್ ಡ್ರಾಪ್ ಮಾಡುವಂತ ಕಾರ್ಯವನ್ನು ಮಾಡ್ತು. ಸೊ ಇದನ್ನ ತುಂಬಾ ಏನೋ ತುಂಬಾ ಡೈಲಾಮದ ರೀತಿಯಾಗಿ ಬಾಂಗ್ಲಾದೇಶ್ ಇಷ್ಟು ಬೇಗ ರಿಯಾಕ್ಟ್ ಮಾಡುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿದ್ದಿಲ್ಲ. ಬಟ್ ಫೇರ್ ಎನಫ್, ಬಾ ಪಾಕಿಸ್ತಾನ ಮಾಡ್ತಾ ಇದೆ, ನಾವು ಯಾಕೆ ಆ ರೀತಿಯಾದಂಥ ಡಿಸಿಷನ್ ತೆಗೆದುಕೊಳ್ಬಾರ್ದು ಅಂತೇಳಿ ಡಿಸಿಷನ್ ಅನ್ನ ಬಾಂಗ್ಲಾದೇಶ್ ತೆಗೆದುಕೊಂಡಿದೆ. ಆದ್ರೆ ಬಾಂಗ್ಲಾದೇಶ ಕ್ರಿಕೆಟ್ ಬೋರ್ಡ್ನ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಪಾಕಿ ಬಾಂಗ್ಲಾದೇಶದ ಮಾಜಿ ನಾಯಕ ತಮೀಮ್ ಇಕ್ಬಾಲ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ನೀವು ಲಾಂಗ್ ಡ್ಯೂರೇಷನ್ ರೀತಿ ನೋಡಿ, ಭಾವನಾತ್ಮಕವಾಗಿ ಯೋಚನೆಯನ್ನ ಮಾಡಬೇಡಿ. ಕ್ರಿಕೆಟ್ ಬಾಂಗ್ಲಾದೇಶದ ಕ್ರಿಕೆಟ್ ತಂಡ ಉಳಿಬೇಕು ಅನ್ನೋದಾದ್ರೆ, ಕ್ರಿಕೆಟ್ ಟೀಮ್ ಫ್ಯೂಚರ್ಲೂ ಕೂಡ ಉಳಿಬೇಕು ಅನ್ನೋದಾದ್ರೆ ನೀವು ಭಾವನಾತ್ಮಕವಾಗಿ ಯೋಚನೆ ಮಾಡದೆ ಒಂದು ಒಳ್ಳೆ ಡಿಸಿಷನ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಸಲಹೆಯನ್ನ ಕೊಟ್ಟರು. ಇದಕ್ಕೆ ಕ್ರಿಕೆಟ್ ಬೋರ್ಡ್ನ ಸದಸ್ಯರು ತುಂಬಾ ರಾಂಗ್ ಸ್ಟೇಟ್ಮೆಂಟ್, ಅಂದ್ರೆ ನಿಮ್ಗೆ ಇವನು ಭಾರತದ ಏಜೆಂಟ್ ಅನ್ನೋ ರೀತಿಯಾದಂತ ಒಂದು ಕಾಮೆಂಟ್ ಅನ್ನ ಮಾಡ್ತಾರೆ. ಈ ಕಾಮೆಂಟ್ ಬಹಳಷ್ಟು ಕಡೆಗೆ, ಇನ್ಫ್ಯಾಕ್ಟ್ ಬಾಂಗ್ಲಾದೇಶದಲ್ಲಿ ಅದಕ್ಕೆ ಅಪೋಸ್ ಜಾಸ್ತಿ ಆಗ್ತಾ ಇದೆ. ಆಲ್ಮೋಸ್ಟ್ ಬಾಂಗ್ಲಾದೇಶದ ಎಲ್ಲ ಕ್ರಿಕೆಟರ್ಸ್ ಕೂಡ ಅಪೋಸ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕ್ರಿಕೆಟ್ ಫ್ಯಾನ್ಸ್ ಯಾರಿದ್ದಾರೆ ಬಾಂಗ್ಲಾದೇಶದಲ್ಲಿರೋರು ಅವರೇ ಅಪೋಸ್ ಮಾಡ್ತಾ ಇದ್ದಾರೆ. ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಡಬಾರ್ದು. ಹದಿನಾಲ್ಕು ವರ್ಷ ತಮೀಮ್ ಇಕ್ಬಾಲ್ ಬಾಂಗ್ಲಾದೇಶದ ಪರವಾಗಿ ಆಡದಂತ ಬ್ಯಾಟ್ಸ್ಮನ್, ಮಾಜಿ ನಾಯಕನಾಗಿದ್ದವನು. ಸೊ ಅಂಥವರ ಸ್ಟೇಟ್ಮೆಂಟ್ ಈ ರೀತಿ ಇದೆ ಅನ್ನೋ ಕಾರಣಕ್ಕಾಗಿ ನೀವು ಕಾಮೆಂಟ್ ಕೊಡೋದಲ್ಲ. ಅವ್ರು ಹೇಳ್ತಾ ಇರೋದು ಕ್ರಿಕೆಟ್ ಟೀಮ್ ಉಳಿಬೇಕು ಅಂತ ಹೇಳಿ. ಇನ್ನು ಕೂಡ ಬಾಂಗ್ಲಾದೇಶದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಈ ಎಲ್ಲ ಡೆವಲಪ್ಮೆಂಟ್ಗಳ ಹಿನ್ನೆಲೆಯಲ್ಲಿ ಭಾರತದ ಬಹಳ ಹೆಸರು ಹೆಸರುವಾಸಿಯಾದಂಥ ಬ್ಯಾಟ್ ತಯಾರಕ ಕಂಪನಿ ಏನಿದೆ ಎಸ್ ಜಿ, ನೀವು ಆಲ್ಮೋಸ್ಟ್ ಎಲ್ಲ ಕಡೆಗೆ ನೋಡ್ತಾ ಇದ್ರೆ ಬ್ಯಾಟ್ಸ್ಮನ್ಗಳು ಬ್ಯಾಟ್ ನೋಡ್ತಾ ಇದ್ರೆ ಎಸ್ ಜಿ ಅಂತೇಳಿ ಇರುತ್ತೆ ಮ್ಯಾಕ್ಸಿಮಮ್. ಸೊ ಆ ಕಂಪನಿ ಪ್ರಾಯೋಜಕತ್ವವನ್ನು ಕೂಡ ಬಾಂಗ್ಲಾದೇಶದ ಹಲವು ಬ್ಯಾಟ್ಸ್ಮನ್ಗಳು ಆ ಬ್ಯಾಟ್ ಅನ್ನು ಯೂಸ್ ಮಾಡ್ತಾ ಇದ್ರು. ಯಾಕಂದ್ರೆ ಅವರಿಗೆ ಸರಿಯಾಗಿ ಹಣನೂ ಕೂಡ ಕೊಡುವಂತ ಕಾರ್ಯ ಆಗ್ತಾ ಇತ್ತು. ಈಗ ಸಿಗ್ತಿರುವಂತ ಮಾಹಿತಿ ಏನು ಅಂತಂದ್ರೆ ಅದು ಆಲ್ಮೋಸ್ಟ್ ಕಾಂಟ್ರಾಕ್ಟ್ ಮುಗಿಲಿಕ್ಕೆ ಬರ್ತಾ ಇದೆ. ಮುಂದೆ ಅದನ್ನ ಕಾಂಟ್ರಾಕ್ಟ್ ಅನ್ನ ಕಂಟಿನ್ಯೂ ಮಾಡೋದು ಬೇಡ ಅನ್ನುವಂಥ ಡಿಸಿಷನ್ ಅನ್ನ ಆ ಭಾರತದ Bat company S G company decision ಮಾಡಿದೆ. ಇದರಿಂದ ಬಹಳಷ್ಟು ದೊಡ್ಡ ಹೊಡೆತ ಆಗ್ತಾ ಇದೆ. ಇದೊಂದೇ ಅಂತಲ್ಲ, ಈ ರೀತಿಯಾಗಿ ಬೇರೆ ಬೇರೆ ಪ್ರಾಯೋಜಕತ್ವಗಳನ್ನು ಏನ್ ಕೊಟ್ಟಿದ್ದಾರೆ, ಭಾರತ ಮೂಲದ ಕಂಪನಿಗಳೇನು ಇದಾವೆ ಅವರೆಲ್ಲರೂ ಕೂಡ ವಾಪಸ್ ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಬಾ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂತಹ ಹತ್ಯೆ, ಹಲ್ಲೆ ಮತ್ತು ಈ ಹಿಂದೆ ಆದಂತ ಸಂಚು ಸಾಕಷ್ಟು ಮತ್ತು ದೇವಾಲಯಗಳ ಮೇಲೆ ಆಗ್ತಿರುವಂತಹ ಸಾಕಷ್ಟು ಗಲಭೆಗಳೇನಿದಾವೆ ಮತ್ತು ಧ್ವಂಸ ಏನಾಗ್ತಾ ಇದೆ, ಇವುಗಳೆಲ್ಲವನ್ನೂ ಕೂಡ ಪರಿಗಣನೆ ತೆಗೆದುಕೊಂಡು ಈ ಡೆವಲಪ್ಮೆಂಟ್ ಕೂಡ ಕ್ರಿಕೆಟ್ ಮ್ಯಾಚ್ ಮೇಲೆ ಕೂಡ ಆಗ್ತಾ ಇದ್ದಾವೆ, ಕ್ರಿಕೆಟ್ ಬೋರ್ಡ್ ಮೇಲೆ ಕೂಡ ಆಗ್ತಾ ಇದೆ. ಈಗಿರುವಂತ ಪ್ರಶ್ನೆ ಏನು ಅಂತಂದ್ರೆ, ಸೊ ಇದೆಲ್ಲ ಡೆವಲಪ್ಮೆಂಟ್ ಆಗ್ತಿರುವಂತ ಹೊತ್ತಲ್ಲೇ Bangladesh cricket board I C ಸಿಗೆ ಪತ್ರ ಬರೆಯುತ್ತೆ, ಇಲ್ಲ ನಮಗೆ ಬಾಂಗ್ಲಾದೇಶದ ಕ್ರಿಕೆಟರ್ಗಳ ಭದ್ರತೆ ಬಹಳ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬಾಂಗ್ಲಾದಲ್ಲಿ ನಾವು ಆಡ್ಲಿ ಮೀನ್ಸ್ ಇಂಡಿಯಾದಲ್ಲಿ ನಾವು ಕ್ರಿಕೆಟ್ ಮ್ಯಾಚ್ ಅನ್ನ ಆಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ಮೊದಲು ಪ್ಲಾನ್ ಇದ್ದಿದ್ದೇನು ಅಂದ್ರೆ ಕೋಲ್ಕತ್ತಾದಲ್ಲಿ ಮೂರು ಮ್ಯಾಚ್, ಒಂದು ಮುಂಬೈಯಲ್ಲಿ, ನಾಲ್ಕು ಮ್ಯಾಚ್ಗಳನ್ನ ಬಾಂಗ್ಲಾ ಇಂಡಿಯಾದಲ್ಲಿ ಆಡಬೇಕು ಅಂತೇಳಿ ಈಗೆಲ್ಲ ಆಲ್ಮೋಸ್ಟ್ ಫಿಕ್ಸ್ ಆಗೋಗಿದೆ, ಟೈಮ್ ಟೇಬಲ್ ಇಂದ ಹಿಡಿದು ಎಲ್ಲದೂ ಕೂಡ. ಸೊ ಈಗ ಕೊನೆ ಕ್ಷಣದಲ್ಲಿ ನೀವು ನಾವು ಆಡೋದಿಲ್ಲ ಅಂತ ಹೇಳಿದ್ರೆ ಭದ್ರತೆ ದೃಷ್ಟಿನೇ ಇಂಪಾರ್ಟೆಂಟ್ ಅನ್ನೋದಾದ್ರೆ ನಾವು ಇನ್ನಷ್ಟು ಭದ್ರತೆಯನ್ನ ಹೆಚ್ಚುಗೊಳಿಸ್ತೀವಿ. ಅದನ್ನು ನೀವು ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಸೇಫ್ಟಿ ನಮಗಿದೆ, ನೀವು ಕ್ರಿಕೆಟ್ ಆಡ್ಲಿಕ್ಕೆ ಬರ್ಬೋದು ಅಂತ ಹೇಳಿ I C C ಸೂಚನೆ ಕೊಟ್ಟಿದೆ, ಪತ್ರವನ್ನು ಬರೀತು. ಆದರೆ ಅದಕ್ಕೆ ರಿಯಾಕ್ಟ್ ಮಾಡದಂಥವ್ರು ನಮ್ಮ ಮನವಿಯನ್ನ I C C ಪುನಸ್ಕರಿಸ್ತಾನೆ ಇಲ್ಲ ಅನ್ನುವಂಥ ಬೇಸರನ್ನು ಕೂಡ ವ್ಯಕ್ತಪಡಿಸಿ ಮತ್ತೊಂದು ಪತ್ರವನ್ನ ಈಗ ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಪತ್ರವನ್ನ ಬರೆದಿದೆ. ಸೊ ಇದೇ ರೀತಿ ಮುಂದುವರಿತು ಅನ್ನೋದಾದ್ರೆ, ಒಂದ್ ವೇಳೆ ಬಾಂಗ್ಲಾದೇಶ್ ಭಾರತಕ್ಕೆ ಬರೋದಿಲ್ಲ ಅನ್ನೋದಾದ್ರೆ ಚೇಂಜ್ ಶ್ರೀಲಂಕಾದಲ್ಲಿ ನಮಗೆ ಅವಕಾಶ ಮಾಡಿಕೊಡಿ, ನಾವು ಬೇಕಾದ್ರೆ ಅಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ ರೆಡಿ ಇದೀವಿ, ಟೂರ್ನಮೆಂಟ್ ಭಾಗಿಯಾಗ್ಲಿಕ್ಕೆ ರೆಡಿ ಇದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಕೊನೆ ಕ್ಷಣದಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಆ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳೋ ಚಾನ್ಸಸ್ I C C ಆ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಹಾಗಾದ್ರೆ ಏನಾಗತ್ತೆ, ಒಂದು ವಾಕವೇ ಆಗತ್ತೆ. ಅಂದ್ರೆ ಆ ಮ್ಯಾಚು ಅವರು ಪಾರ್ಟಿಸಿಪೇಟ್ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಪಾಯಿಂಟ್ಸ್ ಅವರಿಗೆ ಸಿಗತ್ತೆ. ಒಂದು ಈ ರೀತಿಯಾದಂಥ ಸಂದರ್ಭದಲ್ಲಿ ಏನ್ ನಿರ್ಧಾರ ಆಗ್ಬೋದು ಅಂದ್ರೆ, ಮೊದಲ ಪಾಸಿಬಿಲಿಟೀಸ್ಗಿಂತ ಎರಡನೇ ಪಾಸಿಬಿಲಿಟೀಸೇ ಅತಿ ಹೆಚ್ಚಿದೆ. ಯಾ ಜಿಂಬಾ ಪಾಕಿಸ್ತಾನ ಬಾಂಗ್ಲಾದೇಶ ಏನಿದೆ, ಬಾಂಗ್ಲಾದೇಶದ ಬದಲು I C C ನಿಯಮದ ಪ್ರಕಾರ ಮತ್ತೊಂದು ದೇಶ ಏನಿದೆ ಕ್ರಿಕೆಟ್ ಆಡ್ಲಿಕ್ಕೆ ರೆಡಿ ಇರುವಂತ ದೇಶ, ಆ ದೇಶವನ್ನ ಆಹ್ವಾನ ಮಾಡಿ ಆ ದೇಶ ಬಾಂಗ್ಲಾದೇಶದ ಸ್ಥಾನದಲ್ಲಿ ಆಡುವಂತ ಚಾನ್ಸಸ್ ಹೆಚ್ಚಿರುತ್ತೆ. ಈ ಹಿಂದೆ ಈ ರೀತಿ ಏನಾದ್ರೂ ಆಗಿತ್ತಾ ಅನ್ನೋದಾದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಜಿಂಬಾಬ್ವೆ ಕ್ರಿಕೆಟ್ ಆಡೋದಿಲ್ಲ ಅಂತ ಹೇಳಿ ಅವಾಗ ಒಂದು ನಿರ್ಧಾರವನ್ನ ಕೈಗೊಳ್ತು. ಅದು ಕೂಡ ಬೇರೆ ಏನೋ ಕಾರಣ ಇರಬಹುದು. ಬಟ್ ಆ ಸಂದರ್ಭದಲ್ಲಿ ಸ್ಕಾಟ್ಲ್ಯಾಂಡ್ಗೆ ಅವಕಾಶವನ್ನು ಮಾಡಿಕೊಟ್ರು.
ಸೊ ಸ್ಕಾಟ್ಲ್ಯಾಂಡ್ ಜಿಂಬಾಬ್ವೆ ಬದಲಾಗಿ ಸ್ಕಾಟ್ಲ್ಯಾಂಡ್ ಕ್ರಿಕೆಟ್ ಮ್ಯಾಚ್ಗಳನ್ನ ಆಡ್ತು ಟೈಮ್ ಟೇಬಲ್ ಪ್ರಕಾರ. ಸೊ ಈಗಲೂ ಕೂಡ ಆ ರೀತಿಯಾದಂಥ ಚಾನ್ಸಸ್ ಇದೆ. ಒಂದು ವೇಳೆ ಬಾಂಗ್ಲಾದೇಶ್ ನಾವು ಕ್ರಿಕೆಟ್ ಆಡೋದಿಲ್ಲ ಇಂಡಿಯಾದಲ್ಲಿ ಅಂತೇಳಿ ಹಠ ಹಿಡಿದ್ರೆ ಸೊ ಅವರಿಗೆ ಫೈನಾನ್ಷಿಯಲಿ ಅಂತೂ ದೊಡ್ಡ ಲಾಸ್ ಆಗುತ್ತೆ. ಆ ಕಾರಣಕ್ಕಾಗಿ ತಮೀಮ್ ಇಕ್ಬಾಲ್ ಯೋಚನೆ ಮಾಡಿ, ಭಾವನಾತ್ಮಕವಾಗಿ ಯೋಚನೆ, ಬರೀ ನೀವು ಯೋಚನೆ ಮಾಡೋದಲ್ಲ, ನೀವು ಫೈನಾನ್ಷಿಯಲಿ ಎಲ್ಲ ರೀತಿಯಿಂದನೂ ಕೂಡ ನೀವು ನಿರ್ಧಾರವನ್ನು ಕೈಗೊಳ್ಳಬೇಕಾದ್ರೆ ಎಲ್ಲದನ್ನು ಯೋಚನೆ ಮಾಡಿ ಅಂತ ಹೇಳಿ ಹೇಳಿದ್ರು. ಸೊ ಇದೆಲ್ಲದೂ ಕೂಡ ಕನ್ಸಿಡರ್ ಆಗೋದು ಆಲ್ಮೋಸ್ಟ್ ಗೊತ್ತಾಗ್ತಾ ಇದೆ. ಬಾಂಗ್ಲಾದೇಶ್ ಒಂದ್ ವೇಳೆ ಏನಾದರೂ ಆಡದೇ ಇದ್ರೆ ಅದು ಭಾರತಕ್ಕೇನು ದೊಡ್ಡ ಲಾಸ್ ಏನಲ್ಲ, ಅಥವಾ ಶ್ರೀಲಂಕಾಕ್ಕೂ ದೊಡ್ಡ ಲಾಸ್ ಏನಲ್ಲ, I C ಸಿಗೂ ದೊಡ್ಡ ಲಾಸ್ ಏನಲ್ಲ. ಆದರೆ ಬಾಂಗ್ಲಾದೇಶ್ ಆಡಿದರೆ ಫೈನಾನ್ಷಿಯಲಿ ತುಂಬಾನೇ ಸಪೋರ್ಟ್ ಆಗತ್ತೆ. ಸೊ ಆ ನಿರ್ಧಾರವನ್ನ ಬಾಂಗ್ಲಾದೇಶ್ ಏನು ಮಾಡುತ್ತೆ ಅಂತ ಕಾದ್ ನೋಡಬೇಕು. ಒಂದು ವೇಳೆ ಏನಾದರೂ ಬಾಂಗ್ಲಾದೇಶ್ ಆಡದೇ ಇದ್ರೆ ಬಂದು ಇಂಡಿಯಾದಲ್ಲಿ, ಸೊ ಅವರಿಗೆ ಲಾಸ್ ಆಗುತ್ತೆ ಹೊರತು ಇನ್ಯಾರಿಗೂ ಲಾಸ್ ಆಗೋದಿಲ್ಲ. ಇನ್ನೂ ಒಂದು ಇರೋದೇನೆಂದ್ರೆ, ಅವ್ರು ಯಾಕೆ ನಮ್ಮ ಇಂಡಿಯಾಗೆ ಬಂದು ಕ್ರಿಕೆಟ್ ಮ್ಯಾಚನ್ನು ಆಡಬೇಕು? ಅವ್ರು ಆಡೋದಿದ್ರೆ ಎಲ್ಲಾದ್ರೂ ಹೊರಗಡೆ ಆಡ್ಕೊಳ್ಳಿ, ಇಲ್ಲಿ ಅವಕಾಶ ಮಾಡಿಕೊಡೋದಿಲ್ಲ ಅಂತಲೂ ಕೂಡ ಹಿಂದೂ ಪರ ಸಂಘಟನೆಗಳು ಈ ಬಗ್ಗೆನೂ ಕೂಡ ಹೆಚ್ಚು ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾವೆ. ಸೊ ಈಗ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಈ ರೀತಿಯಾದಂಥ ನಿರ್ಧಾರಗಳು ಹೆಚ್ಚು ಹೆಚ್ಚಾಗ್ತಾ ಇರೋದು. ಇನ್ನೂ ಒಂದು, ಬಾಂಗ್ಲಾ ಪ್ರೀಮಿಯರ್ ಲೀಗಲ್ಲಿ ಇಂಡಿಯಾದ ನಿರೂಪಕಿ, ಇಂಡಿಯಾ ಮೂಲದ ನಿರೂಪಕಿ ರಿಧಿಮಾ ಪಾಠಕ್ ಅಂತೇಳಿ ಅವರನ್ನ ಹೊರಗೆ ನಾವು ಕಿಕ್ಔಟ್ ಮಾಡ್ಬಿಟ್ಟಿದೀವಿ, ಅವ್ರನ್ನ ನಾವು ಅವಕಾಶ ಕೊಡ್ತಾ ಇಲ್ಲ, ನಿರೂಪಕಿಯಾಗಿ ನಾವು ಆಂಕರ್ ಆಗಿ ನಾವು ಅವಕಾಶ ಮಾಡಿಕೊಡ್ತಿಲ್ಲ ಅಂತೇಳಿ ಸುದ್ದಿ ಬರ್ತಾ ಇದೆ. ಆದ್ರೆ ವಾಸ್ತವ ಏನಂತಂದ್ರೆ, ಇದನ್ನ ಖುದ್ದು ಆ ಆಂಕರ್ ರಿಧಿಮಾ ಪಾಠಕ್ ಅವರೇ ಹೇಳಿದ್ದಾರೆ, ಇಲ್ಲ ನಾನಾಗೆ ಹೊರಗೆ ಬರ್ತಾ ಇದ್ದೀನಿ, ಬಾಂಗ್ಲಾದೇಶದಲ್ಲಿ ಆಗ್ತಿರುವಂತ ಘಟನೆಗಳು, ಅದರಲ್ಲೂ ಕೂಡ ಹಿಂದೂಗಳ ಮೇಲೆ ಆಗ್ತಿರುವಂತ ಹಿಂಸೆ, ಗಲಭೆ ಇವೆಲ್ಲವುಗಳನ್ನು ಪರಿಗಣಿಸಿ ನಾನೇ ಅಲ್ಲಿ ಆಂಕರಿಂಗ್ ಮಾಡ್ತಾ ಇಲ್ಲ, ನಾನು ನಾನೇ ಹೊರಗಡೆ ಬರ್ತಾ ಇದ್ದೀನಿ ಅಂತಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ನೆರೆ ಎರಡು ದೇಶಗಳು, ಈ ಒಂದು ಕಡೆಗೆ ಪಾಕಿಸ್ತಾನ, ಮತ್ತೊಂದು ಕಡೆಗೆ ಬಾಂಗ್ಲಾದೇಶ್, ಎರಡೂ ದೇಶಗಳು ಕೂಡ ಈಗ ನಮ್ಮ ಇಂಡಿಯಾದಲ್ಲಿ ಕ್ರಿಕೆಟ್ ಆಡಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಮೊದಲು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಇಂಡಿಯಾ, ಅದಾದ್ಮೇಲೆ ಪಾ ಬಾಂಗ್ಲಾದೇಶ್, ಪಾಕಿಸ್ತಾನ ಕೂಡ ಅದೇ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಡ್ತು. ಯಾಕಂದ್ರೆ ಯುದ್ಧದ ಭೀತಿ ಇರುವಂತ ಪರಿಸ್ಥಿತಿ. ಬಟ್ ಬಾಂಗ್ಲಾದಲ್ಲಿ ಹಾಗೇನಿದ್ದಿಲ್ಲ, ತುಂಬಾ ಚೆನ್ನಾಗೇ ಬಾಂಧವ್ಯ ಇತ್ತು. ಬಟ್ ಯಾವಾಗ ಬಾಂಗ್ಲಾದಲ್ಲಿ ಏನು ಗಲಭೆಗಳು ಶುರುವಾಯಿತು ಕಳೆದ ಒಂದು ಆರು ತಿಂಗಳಿಂದ, ಮಾಜಿ ಪ್ರಧಾನಿ ಅವ್ರನ್ನ ನಮ್ಮ ಭಾರತದಲ್ಲಿ ಅವರಿಗೆ ವಾಸ್ತವ್ಯನ ಅವಕಾಶ ಮಾಡಿಕೊಟ್ರು, ಸೊ ಶೇಖ್ ಅವ್ರಿಗೆ. ಸೊ ಇವೆಲ್ಲವೂ ಕೂಡ ತುಂಬಾನೇ ಕೌಂಟಬಿಲಿಟಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎರಡೂ ನೆರೆ ದೇಶಗಳಿಂದವೆ, ಇವುಗಳ ವಿರುದ್ಧ ನಾವು ಅಕ್ಕಪಕ್ಕದ ಅಕ್ಕಪಕ್ಕದಲ್ಲೇ ಇದ್ರೂ ಕೂಡ ಅವುಗಳ ವಿರುದ್ಧನೇ ನಾವು ವಾಸ ಮಾಡಿ ಜೀವನ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶ್ ಶ್ರೀಲಂಕಾಕ್ಕೆ ಬಂದು ಆಡಲಿಕ್ಕೆ ಅವಕಾಶವನ್ನು I C C ಮಾಡಿಕೊಡೋದಿಲ್ಲ. So cricket ಟೂರ್ನಮೆಂಟಿಂದನೇ ಔಟ್ ಆಗುವಂಥ ಚಾನ್ಸಸ್, ಹೊರಗಡೆ ಹೋಗುವಂಥ ಚಾನ್ಸಸ್ಸೇ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದು ಇಂಡಿಯಾಗೇನು ದೊಡ್ಡ ಲಾಸ್ ಏನಲ್ಲ, ಅಥವಾ I C ಸಿಗೂ ಕೂಡ ದೊಡ್ಡ ಲಾಸ್ ಏನಾಗ್ಲಿಕ್ಕಿಲ್ಲ, ಬಟ್ ಬಾಂಗ್ಲಾದೇಶಕ್ಕೆ ದೊಡ್ಡ ಲಾಸ್ ಆಗುತ್ತೆ. ಇದಂತೂ ಕಟ್ಟಿಟ್ಟು ಬುತ್ತಿ. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.